ಮೇರೆ ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಕೃತಿ ಸಂಪುಟದ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗ್ತೀವಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana YouTube ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ರಿ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ವಿದ್ಯಾರ್ಥಿ ಕೃತಿ ಸಂಪುಟದ ಮೊದಲನೇ ನಮೂನೆ. ಸೊ ಈ ನಮೂನೆಯಲ್ಲಿ ಶಾಲೆಯ ಹೆಸರು ಮತ್ತು ತಾಲೂಕು ಮತ್ತು ಜಿಲ್ಲೆ ಮತ್ತು ವಿದ್ಯಾರ್ಥಿಯನ್ನು ಫೋಟೋವನ್ನು ಪೇಸ್ಟ್ ಮಾಡೋದಕ್ಕೆ ಸ್ಥಳಾವಕಾಶ ಮತ್ತು ಸುಮಾರು 15 ಮಾಹಿತಿಯನ್ನು ಒಳಗೊಂಡಂಥ ಒಂದು ವಿವರ, ವಿದ್ಯಾರ್ಥಿ ಹೆಸರು, ತರಗತಿ, ಶೈಕ್ಷಣಿಕ ವರ್ಷ, ವಿದ್ಯಾರ್ಥಿಯ ಗುರುತಿನ ಸಂಖ್ಯೆ, ಜನ್ಮ ದಿನಾಂಕ, ದಾಖಲಾತಿ ಸಂಖ್ಯೆ, ತಾಯಿ ಹೆಸರು, ತಂದೆ ಹೆಸರು, ಮಾತೃಭಾಷೆ, ರಕ್ತದ ಗುಂಪು, ಆಧಾರ್ ಕಾರ್ಡು ಮತ್ತು ಮೊಬೈಲ್ ಸಂಖ್ಯೆ, ಜಾತಿ, ಧರ್ಮ, ವಿದ್ಯಾರ್ಥಿಯ ಈಗಿನ ವಿಳಾಸ. ಸೊ ಇಷ್ಟು ಒಂದು ಮಾಹಿತಿ ಮೊದಲನೇ ಒಂದು ಇದರಲ್ಲಿ ಒಳಗೊಂಡಿರುತ್ತೆ ಅಂತಕ್ಕಂಥದ್ದು. ನಂತರ ಎರಡನೇ ಪುಟದಲ್ಲಿ ಶೈಕ್ಷಣಿಕ ವರ್ಷ 2022-23, 23-24, 24-25, 25-26. ಸೊ ಈ ರೀತಿ ಶೈಕ್ಷಣಿಕ ವರ್ಷ ಮುಂದುವರಿತಾ ಹೋಗುತ್ತೆ. ನಂತರ ತರಗತಿ, ವಯಸ್ಸು, ತೂಕ, ಎತ್ತರ, ಹಾಜರಾತಿ, ಕ್ರೀಡಾ ಸಾಮರ್ಥ್ಯ, ವಿದ್ಯಾರ್ಥಿಯ ಬುದ್ಧಿಮಟ್ಟ, ಪರೀಕ್ಷೆಯ ಸಾಧನೆ, ಪ್ರಗತಿ ದಾಖಲೆ, ಆರೋಗ್ಯದ ಸ್ಥಿತಿ, ಕುಟುಂಬದೊಂದಿಗೆ ಒಡನಾಟ ಮನೋಭಾವ, ಸಹಪಾಠಿಗಳೊಂದಿಗೆ ಒಡನಾಟ ಮನೋಭಾವ, ಸಹಪಠ್ಯ ಚಟುವಟಿಕೆಯಲ್ಲಿ ಭಾಗವಹಿಸಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವಿಕೆ, ಶಾಲೆಯ ಚಟುವಟಿಕೆಗಳಲ್ಲಿ ಭಾಗವಹಿಸುವಿಕೆ, ತರಗತಿ ಶಿಕ್ಷಕರ ಸಹಿ, ಮುಖ್ಯ ಶಿಕ್ಷಕರ ಸಹಿ ಮತ್ತು ವಿದ್ಯಾರ್ಥಿಯ ಸಹಿ ಇರುತ್ತೆ ಅಂತಕ್ಕಂಥದ್ದು. ಇನ್ನು ಮೂರನೇ ಪುಟದಲ್ಲಿ ನಾವು ನೋಡಿದಾಗ ತರಗತಿ, ತಿಂಗಳು ಮೇಯಿಂದ ಮತ್ತು ಏಪ್ರಿಲ್ವರೆಗೆ ಹಾಜರಾತಿ ಇರ್ತಕ್ಕಂಥದ್ದು ಮತ್ತು ತರಗತಿ ಶಿಕ್ಷಕರ ಸಹಿ, ಮುಖ್ಯ ಶಿಕ್ಷಕರ ಸಹಿ, ಪೋಷಕರ ಸಹಿಯನ್ನು ಇಲ್ಲಿ ಪಡ್ಕೊಳ್ತಾ ಹೋಗ್ಲಾಗುತ್ತೆ ಅಂತಕ್ಕಂಥದ್ದು ಹಾಜರಾತಿಯನ್ನು. ಮತ್ತು ಜೊತೆಗೆ ಇಲ್ಲಿ ಅಭಿಪ್ರಾಯಗಳು ಮೊದಲನೇ ಸೆಮಿಸ್ಟ್ರಲ್ಲಿ ಮತ್ತು ಎರಡನೇ ಸೆಮಿಸ್ಟ್ರಲ್ಲಿ, ಪ್ರಥಮ ಮತ್ತು ದ್ವಿತೀಯ ಸೆಮಿಸ್ಟ್ರಲ್ಲಿ ಇರ್ತಕ್ಕಂಥ ಅಭಿಪ್ರಾಯಗಳು, ಅದು ಮಗುವಿನ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂತೆ, ಮಗುವಿನ ಕಲಿಕಾ ನ್ಯೂನತೆಗಳಿಗೆ ಸಂಬಂಧಪಟ್ಟಂತೆ, ಮಗುವಿನ ವಿಶೇಷ ಸಾಧನೆಗಳಿಗೆ ಸಂಬಂಧಪಟ್ಟಂತೆ, ಮಗುವಿನ ವ್ಯಕ್ತಿತ್ವ ಮತ್ತು ನಡತೆ ಕುರಿತು, ಮತ್ತು ಮಗುವಿನ ಕಲಿಕಾ ಮಟ್ಟವನ್ನು ಸುಧಾರಿಸೋದಕ್ಕೆ ಮತ್ತು ಈ ರೀತಿ ನಾವು ಮಾಹಿತಿಯನ್ನು ಭರ್ತಿಯನ್ನು ಮಾಡಿ ಇಡಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಇದು ವಿದ್ಯಾರ್ಥಿಯ ಕೃತಿ ಸಂಪುಟದ ಮಾದರಿ ಪರಿಚಯ ಅಂತಕ್ಕಂಥದ್ದು. ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ತೆ.